ನಮಸ್ಕಾರ ಸ್ನೇಹಿತರೆ, ತುಕಾಲಿ ಸಂತೋಷ್ ಅವರು ಆಫ್ಟರ್ ಬಿಗ್ ಬಾಸ್ ಒಂದು ಟಿವಿ ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಅವಾಗ ಅವರು ಏನೇನು ಹೇಳಿದ್ರು ಪ್ರತಾಪ್ ಬಗ್ಗೆ ಹಾಗೆ ಸಂಗೀತ ಬಗ್ಗೆ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ತುಕಾಲಿ ಸಂತೋಷ್ ಅವರಿಗೆ ಇಂಟರ್ವ್ಯೂ ಮಾಡೋರು ಕೇಳ್ತಾರೆ, ಪ್ರತಾಪ್ ಅವ್ರಿಗೆ ನೀವು ಕೊಟ್ಟಂಥ ಸ್ಟಾರ್ಟಿಂಗ್ನಲ್ಲಿ ಬೂಸ್ಟೇ ಅವ್ರಿಗೆ ಏನಾದರೂ ಪ್ಲಸ್ ಪಾಯಿಂಟ್ ಆಯಿತಾ, ಅದ್ರ ಬಗ್ಗೆ ಏನು ಅಂದರೆ ನೀವು ಕೆಟ್ಟವರಾಗಿ ಅವರಿಗೆ ಒಳ್ಳೆಯವ್ರ ಥರ ಮಾಡಿದ್ರ ಸ್ಟಾರ್ಟಿಂಗಲ್ಲಿ ಅವ್ರ ಬಗ್ಗೆ ಮಾತಾಡಿ ಅಂತ ಕೇಳಿದಾಗ ಅವಾಗ ತುಕಾಲಿ ಸಂತೋಷ್ ಅವ್ರು ಹೇಳ್ತಾರೆ, ಹೌದು ಖಂಡಿತ ಮೇಡಮ್, ಸ್ಟಾರ್ಟಿಂಗಲ್ಲಿ ಮಾಡಿದ್ದೆ ನಾನು ದೊಡ್ಡ ತಪ್ಪು. ಪ್ರತಾಪ್ಗೆ ಪ್ಲಸ್ ಪಾಯಿಂಟ್ ಅವನು ಕೊನೆವರೆಗೂ ಫೈನಲ್ವರೆಗೂ ಬಂದಿದ್ದಾನಂದರೆ ಕಾರಣ ಇಷ್ಟೇ, ನಾವು ಸ್ಟಾರ್ಟಿಂಗ್ನಲ್ಲಿ ಅವನ ಬಗ್ಗೆ ಮಾತಾಡಿ ಕೆಲವೊಂದು ತಪ್ಪನ್ನು ಮಾಡಿದ್ವಿ. ಆವಾಗ ನನಗೆ ಸುದೀಪ್ ಅವರು ವೀಕೆಂಡಲ್ಲಿ ಹೇಳಿದಾಗ ನನಗೆ ಹೊರಗಡೆದೆಲ್ಲ ಅರ್ಥ ಆಯಿತು, ನನಗೆ ರಿಯಲೈಸ್ ಆಗಿಬಿಡ್ತು ನನಗೆ. ಆವಾಗಲೇ ವರ್ತೂರ್ ಸಂತೋಷ್ ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿದ್ದೆ, ಅಣ್ಣ ಇದು ಹೊರಗಡೆ ಫುಲ್ ಮಿಸ್ ಹೊಡಿತೈತೆ, ಇದನ್ನು ಸಿಂಪತಿ ಕಂಪ್ಲೀಟ್ ಕ್ರಿಯೇಟ್ ಆಗೈತೆ, ಸುದೀಪ್ ಸರ್ ಮಾತಾಡೋದ್ರಲ್ಲೇ ಗೊತ್ತಾಗ್ತೈತೆ ಅಂತ ನಾನು ಡಿಸ್ಕಸ್ ಮಾಡಿದೆ. ಆವಾಗಿಂದ ನಾನು ಅವನಿಗೆ ಕೆಣಕಕ್ಕೆ ಹೋಗಲಿಲ್ಲ. ಅಲ್ಲಿ ಮಿಕ ಆಗಿರೋದು ನಾವಂತಲೇ ಹೇಳ್ಬೋದು. ನಾವು ಟಾಸ್ಕಲ್ಲಿ ಎಷ್ಟು ಕಷ್ಟಪಟ್ಟಿದ್ವಿ, ನಮ್ಮಷ್ಟು ಕಷ್ಟಪಡೋಕ್ಕೆ ಸಾಧ್ಯನೇ ಇಲ್ಲ ಪ್ರತಾಪು. ನೀವು ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಎಲ್ಲರೂ ಇಂಜುರಿ ಆಗಿದ್ದೀವಿ ನಮಗೆ, ಬಟ್ ಅವನಿಗೆ ಫುಡ್ ಪಾಯ್ಸನು ಆ ಥರ ಆಗಿದೆ. ಬಟ್ ಅದನ್ನು ಬಿಟ್ಟರೆ ನಮ್ಮ ಥರ ಅಷ್ಟು ಟಾಸ್ಕಲ್ಲಿ ಯಾವುದೇ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಮಾಡೇ ಇಲ್ಲ ಪ್ರತಾಪು. ಬೇಕಾದರೆ ನೀವೆಲ್ಲ ಎಪಿಸೋಡ್ ಬೇಕಾದರೂ ನೋಡ್ಬೋದು, ನಮ್ಮಷ್ಟು ಕಷ್ಟಪಟ್ಟಿಲ್ಲ. ನಾನು ಅಂದ್ಕೊಂಡಿದ್ದೆ ವಿನಯ್ ಆದರೂ ಡಿಸರ್ವ್ ಇದ್ದ ಸೆಕೆಂಡ್ ಪ್ಲೇಸ್ಗೆ, ಬಟ್ ಕಾರ್ತಿಕ್ ಆದಮೇಲೆ ಅಲ್ಲಿ ಪ್ರತಾಪ್ ಹೋಗಿದ್ದು ನಮಗೆಲ್ರಿಗೂ ಶಾಕ್ ಆಯಿತು ಒಂದು ಕ್ಷಣ. ನಮ್ಮಷ್ಟಂತೂ ಕಷ್ಟ ಪಡಲೇ ಇಲ್ಲ. ನಾವು ಕೊಟ್ಟಂಥ ಸ್ಟಾರ್ಟಿಂಗ್ ಸಿಂಪತಿನೇ ಕರೆಕ್ಟಾಗಿ ಅದನ್ನು ಯೂಸ್ ಮಾಡಿಕೊಂಡು ಕೊನೆಯವರೆಗೂ ಹೋದ ಪ್ರತಾಪು. ಆದರೂ ಖುಷಿ ಇದೆ, ಅವನು ನಮ್ಮ ತಮ್ಮನ ಥರ. ಆದರೂ ನಾವು ಕೊಟ್ಟ ಸ್ಟಾರ್ಟಿಂಗಲ್ಲಿ ಕೊಂಡಂಥ ಬೂಸ್ಟೇ ಅವನಿಗೆ ಒಂದು ಗೊತ್ತಾಯಿತು ಅವನಿಗೆ. ಆ್ಯಕ್ಚುಲಿ ಅವನು ಎರಡು ಸರ್ತಿ ಹೊರಗಡೆ ಕೂಡ ಹೋಗಿದ್ದ, ಆವಾಗಲೂ ಹೊರಗಡೆದೆಲ್ಲ ತಿಳ್ಕೊಂಡು ಬಂದಿರ್ಬೋದು ಅನ್ನೋ ಒಂದು ಕ್ಲಾರಿಟಿ ನಮಗಿತ್ತು, ಅದನ್ನೇ ಪ್ಲೇ ಮಾಡ್ಕೊಂಡು ಬಂದ ಅಂತ ಇಲ್ಲಿ ತುಕಾಲಿ ಸಂತೋಷ್ ಅವರು ಕರೆಕ್ಟಾಗಿ ಹೇಳಿದ್ದಾರೆ. ಬಟ್ ಅವರಿಗೆ ಪ್ರತಾಪ್ ಮೇಲೆ ಯಾವುದೇ ರೀತಿಯ ಬೇಸರ ಇಲ್ಲ ಅಂತಲೇ ಹೇಳ್ಬೋದು.